ನಮಸ್ಕಾರ, ನಾನು ನಿಮ್ಮ Savitha. Welcome to Savithanisu YouTube channel. ನಾನು ಇವತ್ತಿನ ದಿವಸ tallipattu ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಅನ್ನ ಮಿಕ್ಕಿತ್ತು ರಾತ್ರಿದು, ಹಾಗೆಯೇ ಒಂದು ಜೋಳದ ಮುದ್ದೆ ಮಾಡ್ತೀನಿ ನಾನು ಈ ಶೀತ ಟೈಮಲ್ಲಿ. ಅದರಲ್ಲಿ ಒಂದು ಮುದ್ದೆನೂ ಕೂಡ ಮಿಕ್ಕಿತ್ತು. ನಾನು ಅನ್ನ ಯೂಸ್ ಮಾಡ್ಕೊಂತಿಲ್ಲ, ಮುದ್ದೆ ಯೂಸ್ ಮಾಡಿಕೊಂಡು ಜೋಳದ ಮುದ್ದೆನ tallipattu ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಬನ್ನಿ. ನಾನು tallipattu ಮಾಡೋಣ ಅಂತ ಹೇಳಿ ಹೇಳಿದ್ನಲ್ವ, ಅದಕ್ಕೆ ಏನೇನೆಲ್ಲ ನಾನು ಇಂಗ್ರೀಡಿಯೆಂಟ್ಸನ್ನೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತೀನಿ. ನಮ್ಮನೆಗೆ ನಿನ್ನೆ ದಿವಸ ಯಾರೋ ಗೆಸ್ಟ್ ಬರ್ತೀನಿ ಊಟಕ್ಕೆ ರಾತ್ರಿ ಅಂತ ಹೇಳಿದರು. ಹಂಗಾಗಿ ಒಂದು ಮುದ್ದೆ ನಾನು ಎಕ್ಸ್ಟ್ರಾ ಮಾಡಿದ್ದೆ, ಅವರು ಕಾರಣಾಂತರದಿಂದ ಬರಲಿಲ್ಲ. ಹಂಗಾಗಿ ನಾನು ಅದನ್ನೇ ಯೂಸ್ ಮಾಡಿಕೊಂಡು tallipattu ಮಾಡೋಣ ಅಂತೇಳಿ ಇವತ್ತೆಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸರಿನಾದರೂ ಮಾಡ್ಕೋಬೋದು, ನಾವು ಅಕ್ಕಿ ಸರಿ, ಜೋಳದ ಸರಿ ಅಥವಾ ರಾಗಿ ಸರಿನಾದರೂ ಮಾಡ್ಕೊಂಡು ನಾವು tallipattu ಮಾಡ್ಕೋಬೋದು. ನಾನಿಲ್ಲಿ ಜೋಳದ ಮುದ್ದೆ ಇದೆ ಒಂದು, ಅದನ್ನು ಯೂಸ್ ಮಾಡಿಕೊಂಡು tallipattu ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಮೂರು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಎರಡು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯನ್ನು ನಾನು ಚಿಕ್ಕದಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೌಲ್ ಅಕ್ಕಿ ಹಿಟ್ಟು, ಅದು ಮುದ್ದೆಗೆ ಎಷ್ಟು ಹೊಂದುತ್ತೋ ಅಷ್ಟು ನಾನು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ನಮ್ಮದು ಸಾಂಬಾರು ಮಾಡೋ ಅಂಥ ಸಮ್ ಮಸಾಲ ಪುಡಿ ಇರುತ್ತಲ್ಲ, ಆ ಪುಡಿನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಅದು ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಜೀರಿಗೆ, ಅಜ್ವಾನನ್ನು ಕೂಡ ಹಾಕಬೇಕು. ಒಂದು ಕಾಲು ಸ್ಪೂನಷ್ಟು ಅಜ್ವಾನನ್ನು ಕೂಡ ಜೀರಿಗೆ ಜೊತೆಗೆ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡು ಬನ್ನಿ ಇದನ್ನೆಲ್ಲನ ಕೂಡಿಸ್ಕೊಂಡು ನಾವು tallipattu ಮಾಡೋಣ. ಬನ್ನಿ, ನಾನು ಇದೆಲ್ಲ ನಾನು ಕಲ್ಲನ್ನು ರೊಟ್ಟಿ ಚಪಾತಿ ಎಲ್ಲ ಮಾಡೋದು ಇಲ್ಲೇ, ನಾನು ನಾನು ಹಿಟ್ಟು ನಾದ್ಕೊಳ್ಳೋದೆಲ್ಲ ಇಲ್ಲೇ. ಹಾಗಾಗಿ ನಾನು ಕ್ಲೀನ್ ಮಾಡಿಕೊಂಡು ಈ ಕಲ್ಲನ್ನೆಲ್ಲನ ಈಗ ಮುದ್ದೆ ಎಲ್ಲ ತೊಳ್ಕೊಂಡು ನಾನು ನೀಟಾಗಿ ಇವಾಗ ಅದಕ್ಕೆ ನಾನು ಅಜ್ವಾನ ಸ್ವಲ್ಪ ಮಸಾಲೆ ಪುಡಿ ತಗೊ ಸಾಂಬಾರು ಪುಡಿ ತೊಗೊಂಡಿದ್ದೆ ಅದು, ಮತ್ತು ಅಕ್ಕಿ ಹಿಟ್ಟು ಇದಕ್ಕೆ ಸೇರಿಸ್ತೀನಿ. ಎಷ್ಟು ಹೊಂದುತ್ತೋ ಅದು ಮುದ್ದೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾನು ಕಲಿಸ್ತೀನಿ. ಸ್ವಲ್ಪನೇ ಹಾಕ್ಕೊತೀನಿ ಇಲ್ಲಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ ನಾನು. ಹಾಗೆಯೇ ಅಜ್ವಾನ ಆಲ್ರೆಡಿ ಹಾಕಿದ್ದೀನಿ, ಒಂದು ಚಮಚದಷ್ಟು ಜೀರಿಗೆನೂ ಕೂಡ ಸೇರಿಸ್ತಾ ಇದ್ದೀನಿ. ನಾನೆಲ್ಲ ಹೆಚ್ಕೊಂಡಿದ್ನಲ್ಲ ಎಲ್ಲ ತರಕಾರಿಗಳು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಮಿಕ್ಸಿಯೊಳಗೆ. ಅದನ್ನು ಕೂಡ ಇದು ಸೇರಿಸಿ ಎಲ್ಲ ನಾವು ಒಟ್ಟಿಗೆ ನಾನು ಕಲಿಸ್ಕೊಂಡು ತೋರಿಸ್ತೀನಿ ನಿಮಗೆ. ಇದು ಏನಿಟ್ಟಪ್ಪ ಇವರು ಅಕ್ಕಿ ಹಿಟ್ಟು ಅಂತ ಹೇಳ್ತಾ ಇದ್ದಾರೆ ಅಂತ ನೀವು ಅಂದ್ಕೋಬೋದು. ಇದು ನಾನು ಸಾಂಬಾರು ಪುಡಿ ಮಾಡಿದಾಗ ಮೇಲೆ ನಾನು ಅಕ್ಕಿನ ಹಾಕ್ಸಿದ್ದೆ. ನಾನು ಹೇಳಿದ್ದೆ ನಿಮಗೆ ಒಂದು ಕೆ ಜಿಯಷ್ಟು ಅಕ್ಕಿನ ನಾನು ನನ್ನ ಮಸಾಲೆ ಪುಡಿ ಎಲ್ಲ ಆದಮೇಲೆ ಎಂಡಿಗೆ ಹಾಕಿ ಅದನ್ನ ಎತ್ತಿಟ್ಕೊತೀನಿ ಅಂತ.
ಈ ಥರ tallipattu ಅಥವಾ ಬೋಂಡ ಏನಾದರೂ ಮಾಡ್ತೀವಲ್ಲ ನಾವು, ಆವಾಗ ಒಂದು ಸ್ವಲ್ಪ ನಾವು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ನಾನು ಆ ಹಿಟ್ಟನ್ನು ಹಂಗೆ ಎತ್ತಿಟ್ಕೊಂಡಿರ್ತೀನಿ. ಆ ಅಕ್ಕಿ ಹಿಟ್ಟು ಮತ್ತು ಫ್ರೆಶ್ ಆಗಿರೋ ಅಕ್ಕಿ ಹಿಟ್ಟು ಆಲ್ರೆಡಿ ಹಾಕಿದ್ದೀನಿ ಒಂದು ಸ್ವಲ್ಪ, ಇದನ್ನು ಕೂಡ ಸ್ವಲ್ಪನ ಯೂಸ್ ಮಾಡಿಕೊಂಡು ನಾನು ಇವಾಗ ಇದನ್ನೆಲ್ಲ ಕಲಿಸ್ಬಿಟ್ಟು ನಿಮಗೆ ತೋರಿಸಿ ನಾನು tallipattu ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ ನಿಮಗೆ. ಬನ್ನಿ ಇವಾಗ tallipattu ಹಿಟ್ಟು ನೋಡಿ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಹಾಗೆಯೇ ನಾನು ಹೋಳಿಗೆ ಪೇಪರ್ ಕೂಡ ನಾನು ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ತವಾ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ತಾಳಿಪಟ್ಟನ್ನು ಮಾಡಿ ತೋರಿಸ್ತೀನಿ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಬೇಕು ಅಂದರೆ ಭಾಳ ತೊಗೊಳ್ರಿ ಹಿಟ್ಟನ್ನು, ಇಲ್ಲ ಚಿಕ್ಕ ಚಿಕ್ಕಗೆ ಬೇಕು ಅಂದರೆ ಚಿಕ್ಕದಾಗೂ ಕೂಡ ತಗೊಳ್ರಿ. ನೋಡಿ, ಈ ಥರ ಪೇಪರ್ ಆದರೂ ಹಾಕ್ಕೋಬೋದು ನೀವು, ಇಲ್ಲ ಬರೀ ಕೈಯಲ್ಲಾದ್ರೂ ನೀವು ತಟ್ಕೋಬೋದು. ಕೈಯಲ್ಲೂ ಕೂಡ ತೆಳ್ಳಗೆ ತಟ್ಕೋಬೋದು. ಮೊದಲೇ ಬೇಕಂದರೆ ಅರ್ಜೆಂಟಾಗಿ ಮಾಡಬೇಕು ಅಂದರೆ ಮೊದಲೇ ಈ ಥರ ಉಂಡೆಗಳನ್ನ ಕೂಡ ಮಾಡಿಟ್ಕೊಂಡು ಬೇರೆ ಕೆಲಸಗಳನ್ನ ಮಾಡ್ಕೊತಾನು ಕೂಡ ತಟ್ಕೊಡ್ಬೋದು. ಸಬ್ಬಾಕ್ಸೆ ಸೊಪ್ಪು ಹಾಕಿದರೆ ಇದಕ್ಕೆ ಇನ್ನೂ ತುಂಬ ಚೆನ್ನಾಗಿಯೇ ಇರುತ್ತೆ. ನಾನು ಬರೀ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೌತೆಕಾಯಿ, ಸೋರೆಕಾಯಿ ಇವೆಲ್ಲನೂ ಕೂಡ ಹಾಕಿ ಕೂಡ ನಾವು ತಾಳಿಪಟ್ಟನ್ನು ಮಾಡ್ಕೋಬೋದು. ಎಷ್ಟು ದೊಡ್ಡಕ್ಕೆ ಬೇಕಾದ್ರೂ ನಾವು ಮಾಡ್ಕೋಬೋದು. ಸ್ವಲ್ಪ ಜೋರು ಉರಿಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ tallipattu ಅಕ್ಕಿದು ಚೆನ್ನಾಗಿ ಬೆಂದ್ರೇ ಚೆನ್ನಾಗಿ ತಿನ್ನೋದಕ್ಕೆ. Tallipattu ರೆಡಿಯಾಗಿದೆ. ಇದಕ್ಕೆ ಚಟ್ನಿಯನ್ನು ಹಾಕಿ ನಾನು ತಿನ್ನೋದಕ್ಕೆ ರೆಡಿ ಮಾಡಿ ತೋರಿಸ್ತೀನಿ. ಬನ್ನಿ, ನಾನು kayichutneyಗೆ ಏನೇನೆಲ್ಲ ಯೂಸ್ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ತೋರಿಸ್ತೀನಿ. ನಾನು ಮೂವರಿಗಾಗುವಷ್ಟು kayichutney ಮಾಡೋಣ ಅಂತೇಳಿ ಒಂದು ಬೌಲು ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ನಾನು ಹುರಿಗಡಲೆ ತೊಗೊಂಡಿದ್ದೀನಿ. ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದು, ಅಷ್ಟೊಂದು ಖಾರ ಇಲ್ಲ. ನಿಮ್ಮ ಮನೆ ಮೆಣಸಿನ್ಕಾಯಿ ಎಷ್ಟು ಖಾರ ಇದೆಯೋ ಅಷ್ಟನ್ನು ಯೂಸ್ ಮಾಡಿಕೊಂಡು ನೀವು ಚಟ್ನಿ ಮಾಡಿ. ಹಾಗೆ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ರುಚಿಗೆ ಒಂದು ಹುಣಸೆ ಹಣ್ಣಿನ ತೊಳೆ ಅಂತ ಹೇಳ್ತೀವಿ ನಾವು, ಒಂದು ಅರ್ಧ ಇಂಚಷ್ಟು ಹುಣಸೆ ಹಣ್ಣನ್ನು ತಗೊಂಡು ನೆನೆ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಒಂದು ಸ್ವಲ್ಪ ಅಂದರೆ ಗೋಲಿ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಚಟ್ನಿ ಮಾಡೋದು ನಿಮ್ಮ ಸ್ಟೈಲಲ್ಲಿ ಹೇಳಿ ಅಂತೇಳಿ ಒಬ್ಬ ಸಬ್ಸ್ಕ್ರೈಬರು ಕೇಳ್ಕೊಂಡಿದ್ರು ನನಗೆ ಅವತ್ತು ಖಾರ ಭಾತ್ ಮಾಡಿದ ದಿವಸ. ಹಾಗಾಗಿ ಇವತ್ತು ಚಟ್ನಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ನಾನು ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ತೀನಿ ನಾನು ನಿಮಗೆ. ಬನ್ನಿ, kayichutneyಗೆ ನಾನು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಅದನ್ನು ನಾನು ಒಂದು ಎಸಳು ಕರ್ಬೇವಿನ ಸೊಪ್ಪು ಜೊತೆಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ತೊಗೊಂಡಿರ್ತಕ್ಕಂಥ ಕಡಲೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಬೌಲು ಕಾಯಿ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಹುಣಸೆಹಣ್ಣು ತೊಗೊಂಡಿದ್ನಲ್ಲ, ಅದು ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಬೆಲ್ಲ ಸೇರಿಸ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕ್ಕೋಬೇಕು. ನಾನು ಒಂದು ಸರಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನಾನು ಬೆಳ್ಳುಳ್ಳಿನ ಸೇರಿಸ್ತೀನಿ. ನಾನು ನೀರನ್ನು ಸೇರಿಸಿ ನಾನು ಚಟ್ನಿನ ರುಬ್ಕೊತೀನಿ. ಇದೇ ಥರ ಚಟ್ನಿನ ಖಾರ ಬಾತು, ಸಾವಿಗೆ ಬಾತು ಏನಾರು ಮಾಡಿದಾಗ ತೆಳ್ಳಗೆ ರುಬ್ಕೋಬೇಕು. ನಾನು ತಾಳಿಪಟ್ಟಿಗೆ ಸ್ವಲ್ಪ ಗಟ್ಟಿನೇ ರುಬ್ಕೊತೀನಿ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ರುಬ್ಕೊತೀನಿ. ನೋಡಿ, ಈ ಥರ ಬಂದಿದೆ. ಅತಿ ನುಣ್ಣಗೆ ರುಬ್ಕೋಬಾರ್ದು kayichutney, ಅಷ್ಟೊಂದು ರುಚಿ ಇರೋದಿಲ್ಲ. ಈ ಥರ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಮುಗಿಯುತ್ತೆ. ಈಗ ಒಗ್ಗರಣೆ ಕೊಟ್ಟೆ, ಇಲ್ಲಿ ಚಟ್ನಿದು ಮುಗೀತು ನೋಡಿ. ಬನ್ನಿ, ನಾನು tallipattu ಮಾಡಿದ್ನಲ್ಲ, ಅದು ಟೇಸ್ಟ್ ಹೇಗೆ ಬಂದಿದೆ ಅಂತೇಳಿ ನಾನು ನಿಮಗೆ ನಾನು ತಿಂದು ನಿಮಗೆ ಟೇಸ್ಟನ್ನು ಹೇಳ್ತೀನಿ. Tallipattu ಮಾತ್ರ ತುಂಬ ರುಚಿಕಟ್ಟಾಗಿ ಇದೆ. ಈಗ ಚಟ್ನಿನೂ ಕೂಡ ನಾನು ತೋರಿಸಿದ್ನಲ್ಲ ನಿಮಗೆ. ಸ್ವಲ್ಪ ಈ ಶೀತಗಳಲ್ಲಿ ಸ್ವಲ್ಪ ಖಾರವಾಗಿ ಮಾಡ್ಕೋಬೇಕು. ನನಗೀಗ ತಾಳಿಪಟ್ಟಿಗೂ ಖಾರ ಚೆನ್ನಾಗಿದೆ, ಚಟ್ನಿಗೂ ಖಾರ ತುಂಬ ಚೆನ್ನಾಗಿದೆ. ಹಾಗೆಯೇ ಮುದ್ದೆ ಅಥವಾ ಅನ್ನ ಏನಾದರೂ ಮಿಕ್ಕರೆ ನಾವು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ tallipattu. ನಂದು ಇವತ್ತಿನ ತಿಂಡಿ tallipattuchautney. ಹಾಗೆ ನಿಮ್ಗೂ ತೋರಿಸೋಣ ಅಂತ ಅಂದ್ಕೊಂಡು ನಿಮ್ಗೂ ತೋರಿಸ್ದೆ. ಹಾಗೆ ನನ್ನೆಲ್ಲ ವೀಡಿಯೋಗಳನ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ. ಬಾಯ್, ಮತ್ತೆ ಸಿಗೋಣ.